ಉದ್ಧವ್ ಠಾಕ್ರೆ ಪರವಾಗಿ, ಶರದ್ ಪವಾರ್ ಪರವಾಗಿ, ಕಾಂಗ್ರೆಸ್ ಪರವಾಗಿ ಈಗ ಜನ ಇದ್ದಾರೆ. ಇವತ್ತು ಅಲ್ಲಿ ಏನು ಡಿಫೆಕ್ಷನ್ ಆಗಿ ಹೋಗಿದ್ರಲ್ಲ ಎಲ್ಲ ಶಾಸಕರು, ಅವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈಗ ಅವರೆಲ್ಲ ಕೂಡ ವಾಪಸ್ ಬರ್ತಾರೆ. eknath shinde ಅವರು ಚುನಾವಣೆ ಮುಗಿದ ಒಂದ್ ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗ್ತಾರೆ.
ಕಾಂಗ್ರೆಸ್ನ ಒಳಜಗಳಗಳು, ಸಿಎಂ ಡಿಸಿಎಂ ಗಲಾಟೆಗಳೇ ಇದಕ್ಕೆ ಸರ್ಕಾರ ಬೀಳೋದಕ್ಕೆ ಕಾರಣ ಆಗುತ್ತೆ ಅಂತ.
ನಮ್ಮಲ್ಲಿ ಯಾವುದು, ನಮ್ಮಲ್ಲಿ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದೆಲ್ಲ ಆಗ್ತದೆ. eknath shinde ಅವರು ಒಂದ್ ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಇರೋದಿಲ್ಲ. ಎಲ್ಲಾ NCP ದಿಂದ ಹೋದವರು, ಶಿವಸೇನೆದಿಂದ ಹೋದವರು, ಈಗ ಎಲ್ಲರೂ ಉದ್ಧವ್ ಠಾಕ್ರೆ ನೆನೆಸ್ತಾ ಇದ್ದಾರೆ, ಎಲ್ಲರೂ ಶರದ್ ಪವಾರ್ ನೆನೆಸ್ತಾ ಇದ್ದಾರೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಮುಂದೆ ನಮ್ ದಾರಿ ಹೆಂಗಪ್ಪ, ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಮಹಾರಾಷ್ಟ್ರ. ಯಾಕಂದ್ರೆ ನಮ್ ನೇಬರಿಂಗ್ ಇಲ್ಲ.
ಸರ್, ಇಲ್ಲೂ ಸ್ವಲ್ಪ ಒಂದು ಅದೇ ರೀತಿ ಇದೆ ಅಲ್ಲ ಸರ್ ರಾಜ್ಯದಲ್ಲೂ.
ಏನು
ಈಗ ಬಾರಿ ಏನೋ ಲೋಕಸಭಾ ಚುನಾವಣೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಗೆಲ್ಸ್ಕೊಂಡ್ ಬರ್ಲ ಅಂತಂದ್ರೆ ರಾಜೀನಾಮೆ ಕೊಡ್ಬೇಕಾಗತ್ತೆ ಸಚಿವ ಸ್ಥಾನಗಳಿಗೆ, ಬೇರೆ ಬೇರೆ ಗೊಂದಲಗಳಲ್ಲಿ.
ಅಂತ ಯಾವುದು ಕೂಡ ನಮ್ಮಲ್ಲಿ ಅಂತ ಯಾವುದು ಕೂಡ ಡಿಸ್ಕಷನ್ ಆಗಿಲ್ಲ, ಅಂತ ಯಾವುದು ಕೂಡ ಆಗಿಲ್ಲ. ಆದ್ರೆ ನೈತಿಕವಾಗಿ ಅದನ್ನು ಸಹ ಎಲ್ಲರೂ ಪ್ರಯತ್ನ ಮಾಡುವಂತಿರ್ತದೆ. ಕೆಲವೊಂದು ಮತಕ್ಷೇತ್ರ ಇರ್ತಾವ. ಈಗ ಪಾಪ ಅಲ್ಲಿ ಇವತ್ತು ಬಹಳ ನಮಗೆ ಕಷ್ಟಕರವಾದಂತ ಪರಿಸ್ಥಿತಿ ಇರ್ತದೆ. ಅಲ್ಲಿ ಫೈಟ್ ಮಾಡುವಂತದ್ದು ಒಂದು ಕೆಲಸ ನಮ್ಮ ಶಾಸಕರು, ಸಚಿವರು ಇರ್ತದೆ. ಹೀಗಾಗಿ ಅಂತವ್ ಯಾವುದೂ ಇಲ್ಲ. ಅದಾಗ್ಲೂ ಕೂಡ ನಾವು 20ಕ್ಕಿಂತ ಜಾಸ್ತಿ ಸೀಟ್ ಗೆಲ್ತೀವಿ, ನಿಮ್ಗೆ ಗೊತ್ತಿದೆ ಎಲ್ಲ.
ಹಾಗಾದ್ರೆ ಸರ್, eknath shinde ಬಣದವರು ನಿಮ್ಮ ಜೊತೆ ಯಾರಾದರೂ ಸಂಪರ್ಕದಲ್ಲಿದ್ದಾರಂತ, ಅಂದ್ರೆ ಕಾಂಗ್ರೆಸ್ ಅವ್ರ ಜೊತೆ ಮಹಾರಾಷ್ಟ್ರ.
ನೋಡಿಪ್ಪ, eknath shinde ಅಲ್ಲಿ eknath shinde ಅವರ ಶಿವಸೇನೆ ನಿರ್ಣಾಮ ಆಗ್ತದೆ, ಅಜಿತ್ ಪವಾರ್ ಅವರ NCP ನಿರ್ಣಾಮ ಆಗ್ತದೆ. ಎಲ್ಲರೂ ಮತ್ತೆ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ ಕಡೆ ಹೋಗ್ತಾರೆ. ಬರ್ದಿಟ್ಕೊಂಬಿಡಿ, writing on the wall.
Sir, ರಾಜ್ಯಕ್ಕೆ ಬರ್ತಾರಂತೆ ಸರ್. ರಾಜ್ಯ ಬಿಜೆಪಿ ನಾಯಕರೇ ಆಹ್ವಾನ ಕೊಟ್ಟಿದ್ದಾರಂತೆ, ಸರ್ಕಾರ ಬೀಳ್ಸೋ ವಿಚಾರವಾಗಿ ಬನ್ನಿ ಅಂತ.
ಅವ್ರನ್ನ ಆಹ್ವಾನ ಕೊಟ್ಟಿದ್ದಾರಂತೆ, ಸರ್ಕಾರ ಬೀಳ್ಸೋರ್ಗೆ ಬನ್ನಿ ಅಂತ.
ಬರ್ಲಿ ಅಂತ ಹೇಳಿ, ಯಾರ್ಯಾರು ಕರ್ಕೊಂಡ್ ಬರ್ತಾರೆ ಎಲ್ಲರೂ ಕರ್ಕೊಂಬರ್ರಿ ಅಂತ ಹೇಳಿ.
ರಮೇಶ್ ಜಾರಕಿಹೊಳಿ ಸರ್ ನೇತೃತ್ವ.
ಹೌದಾ? ನಾನೇನು ಮಾತಾಡೋದಲ್ಲ.